ಶ್ರೀ ಶಾರದಾ ಗುರುಭ್ಯೋ ನಮಃ. ಓಂ ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 301ನೆಯ ಭಾಗ. ದಡಕ್ಕೆ ಹಾರಿ ಬಂದ ಭೀಮನಿಗೂ ಬರ್ಬರೀಕನಿಗೂ ದ್ವಂದ್ವ ಯುದ್ಧವೇರ್ಪಟ್ಟು ಪರಸ್ಪರ ಪಟ್ಟುಗಳಿಂದ ಬಿಗಿ ಹಿಡಿದು ಮುಷ್ಟಿಯುದ್ಧ ಮಾಡಿದರು. ಒಂದು ಮುಹೂರ್ತದಷ್ಟು ಕಾಲ ಗುದ್ದಾಡಿದ ಮೇಲೆ ಭೀಮನ ಬಲ ಕಡಿಮೆಯಾಗುತ್ತಾ ಕ್ಷೀಣಬಲನಾಗಿ ಬರ್ಬರೀಕನನ್ನು ನಿಗ್ರಹಿಸಲು ಶಕ್ತನಾಗಲಿಲ್ಲ. ಬರ್ಬರೀಕನ ಬಲ ಮಾತ್ರ ಕ್ಷಣ ಕ್ಷಣಕ್ಕೂ ವೃದ್ಧಿಯಾಗುತ್ತಿತ್ತು. ಬರ್ಬರೀಕನು ತನ್ನ ಬಲವನ್ನೆಲ್ಲ ಸೇರಿಸಿಕೊಂಡು ಭೀಮನನ್ನು ಅನಾಮತ್ತಾಗಿ ಮೇಲಕ್ಕೆತ್ತಿ ನೆಲಕ್ಕೆ ಅಪ್ಪಳಿಸಿ ಮೂರ್ಛೆ ಹೋಗಿದ್ದ ಭೀಮನನ್ನೆತ್ತಿ ಹೆಗಲ ಮೇಲೆ ಹಾಕಿಕೊಂಡು ಮಹಾಸಮುದ್ರದಲ್ಲಿ ಎಸೆಯಲೆಂದು ಸಮುದ್ರದತ್ತ ನಡೆದನು. ಚಂಡಿಕೆಯ ಮಹಿಮೆಯಿಂದ ಕಣ್ಣು ಕಾಣದವರಾಗಿ ಪಾಂಡವರು ಇದನ್ನೆಲ್ಲ ಗಮನಿಸಲೇ ಇಲ್ಲ. ಭೀಮಸೇನನ್ನೆತ್ತಿಕೊಂಡು ಹೋಗುತ್ತಿದ್ದ ಬರ್ಬರೀಕನನ್ನು ಆಕಾಶ ಮಾರ್ಗದಲ್ಲಿ ತಮ್ಮ ಪತ್ನಿಯರೊಂದಿಗೆ ಹೋಗುತ್ತಿದ್ದುದನ್ನು ನೋಡಿದ ದೇವತೆಗಳಿಗೆ ಪರಮಾಶ್ಚರ್ಯವೆನಿಸಿತು. ಭೀಮನನ್ನು ಹೊತ್ತುಕೊಂಡು ಸಮುದ್ರ ತೀರವನ್ನು ಸೇರಿ ನಿಂತುಕೊಂಡಿದ್ದ ಬರ್ಬರೀಕನನ್ನು ನೋಡಿದ ರುದ್ರನು ಆಕಾಶದಲ್ಲಿ ನಿಂತುಕೊಂಡೇ, ರಾಕ್ಷಸ ಶ್ರೇಷ್ಠ ಬರ್ಬರೀಕನೇ, ಭರತಕುಲ ತಿಲಕನೂ ನಿನ್ನ ತಾತನೂ ಆದ ಭೀಮಸೇನನನ್ನು ಬಿಟ್ಟು ಬಿಡು. ಇವನು ತನ್ನ ಸೋದರರು ಮತ್ತು ಪತ್ನಿ ದ್ರೌಪದಿಯೊಂದಿಗೆ ತೀರ್ಥಯಾತ್ರೆ ಮಾಡುತ್ತಾ ಈ ತೀರ್ಥದಲ್ಲಿ ಸ್ನಾನ ಮಾಡಲೆಂದು ಬಂದವನು. ಇವನು ನಿನಗೆ ಪೂಜನೀಯನೂ ಹೌದು, ಹೀಗೆಂದು ಹೇಳಿದನು. ಮಹಾದೇವನ ಮಾತುಗಳನ್ನು ಕೇಳುತ್ತಿದ್ದಂತೆಯೇ ಆ ಕ್ಷಣದಲ್ಲಿಯೇ ಭೀಮನನ್ನು ಹೆಗಲಿನಿಂದ ಕೆಳಗಿಳಿಸಿ, ಅಯ್ಯೋ, ನಾನೆಂತಹ ಪಾಪಿ, ಎಂತಹ ಅಕಾರ್ಯವನ್ನು ಮಾಡಿದೆನಲ್ಲ, ಹೀಗೆಂದು ಭೀಮನ ಪಾದಗಳಿಗೆ ಬಿದ್ದು ವಿಲಪಿಸುತ್ತಾ, ನನ್ನಿಂದ ಅರಿಯದೇ ಆದ ಪ್ರಮಾದವನ್ನು ಕ್ಷಮಿಸು, ಹೀಗೆಂದು ತನ್ನ ತಲೆಯನ್ನು ಕುಟ್ಟಿಕೊಂಡು ರೋಧಿಸಿದನು. ತನ್ನ ಪಾದಗಳ ಮೇಲೆ ಬಿದ್ದ ಬರ್ಬರೀಕನನ್ನು ಮೇಲಕ್ಕೆತ್ತಿ ಆಲಂಗಿಸಿ ತಲೆಯನ್ನು ಮೂಸಿ, ನಾವಿಬ್ಬರೂ ಈವರೆಗೆ ಪರಸ್ಪರ ನೋಡಿರಲೇ ಇಲ್ಲ. ನೀನು ಹುಟ್ಟಿದಾಗಿನಿಂದ ನಮ್ಮನ್ನು ಕಂಡವನಲ್ಲ. ನೀನು ಇಲ್ಲಿ ವಾಸ ಮಾಡುತ್ತಿರುವ ವಿಷಯ ಮಾತ್ರ ಘಟೋತ್ಕಚನಿಂದ ಶ್ರೀಕೃಷ್ಣನಿಂದ ತಿಳಿದಿದ್ದವು. ಕಪಟ ದ್ಯೂತದಲ್ಲಿ ಸೋತು ವ್ಯಥಿತರಾದ ನಮಗೆ ಈ ವಿಷಯವು ನೆನಪಿಗೆ ಬರಲಿಲ್ಲ. ದುಃಖದಲ್ಲಿ ಮುಳುಗಿದವರಿಗೆ ಎಲ್ಲ ನೆನಪುಗಳು ನಾಶವಾಗುತ್ತವೆ. ಹೀಗೆಂಬ ಮಾತು ದಿಟವಾದದ್ದು. ನಮಗೂ ಕಾಲ ಮಹಿಮೆಯಿಂದ ವನವಾಸ ಪ್ರಾಪ್ತವಾಗಿದೆ. ಪುತ್ರನೇ, ನೀನು ಶೋಕಿಸಬೇಕಾಗಿಲ್ಲ. ನಿನ್ನಿಂದ ಯಾವ ಪ್ರಮಾದವೂ ಆಗಿಲ್ಲ. ನಿನ್ನಂತಹ ಜ್ಞಾನಿಯೂ ಧರ್ಮಜ್ಞನೂ ಮಹಾಬಲಶಾಲಿಯೂ ಆದವನನ್ನು ಪೌತ್ರನಾಗಿ ಪಡೆದಿರುವ ನಾನೇ ಧನ್ಯನು. ನನ್ನ ಪೂರ್ವಜರು ಕೃತಾರ್ಥರಾದರು. ನೀನು ಇತರ ಸತ್ಪುರುಷರಿಗೂ ಹೀಗೆಯೇ ವರಾಹರನೂ ಪ್ರಶಂಸಾಪಾತ್ರನೂ ಆಗಿ ಸದಾ ಕಾಲ ಬಾಳು. ಶೋಕಿಸುವುದನ್ನು ಬಿಟ್ಟು ಸ್ವಸ್ಥಚಿತ್ತನಾಗಿರು, ಹೀಗೆಂದು ಹೇಳಿದನು. ಪಿತಾಮಹನೇ, ನಿನ್ನನ್ನೇ ಹಿಂಸಿಸಿದ ಪಾಪಿಯೂ ಬ್ರಹ್ಮಘಾತಕನಿಗಿಂತ ನೀಚನೂ ನಿಂದನೀಯನೂ ಆದ ನಾನು ನೋಡುವುದಕ್ಕೂ ಮುಟ್ಟುವುದಕ್ಕೂ ಅರ್ಹನಲ್ಲ. ಸಕಲ ವಿಧದ ಪಾಪಗಳಿಗೆ ಪ್ರಾಯಶ್ಚಿತ್ತವನ್ನು ಜ್ಞಾನಿಗಳು ಹೇಳಿದ್ದಾರಾದರೂ ತಂದೆ ತಾಯಿಗಳಿಗೆ ಮಾಡಿದ ಅವಮರ್ಯಾದೆ ಪ್ರಮಾದಗಳಿಗೆ ಮಾತ್ರ ಪ್ರಾಯಶ್ಚಿತ್ತ ವಿಧಿಯನ್ನು ಎಲ್ಲಿಯೂ ಹೇಳಿಲ್ಲ. ಆದುದರಿಂದ ಯಾವ ಶರೀರದಿಂದ ನನ್ನ ಪಿತಾಮಹನನ್ನು ಹಿಂಸಿಸಿದನೋ ಈ ನನ್ನ ಶರೀರವನ್ನು ಮಹೀಸಾಗರ ಸಂಗಮದಲ್ಲಿ ತ್ಯಜಿಸುತ್ತೇನೆ. ನನ್ನ ಮುಂದಿನ ಜನ್ಮಗಳಲ್ಲಿ ಈ ರೀತಿಯ ಪಾಪಗಳನ್ನು ಮಾಡದಂತಾಗಲಿ. ನನ್ನ ನಿರ್ಧಾರದಿಂದ ಹಿಂದೆ ಸರಿಯುವಂತೆ ಮಾಡಲು ಯಾರೂ ಮುಂದಾಗದಿರಿ. ಹೀಗೆಂದು ಹೇಳಿದ ಬರ್ಬರೀಕನು ಮೇಲಕ್ಕೆದ್ದು ಸಂಗಮ ಸಾಗರದೆಡೆಗೆ ನಡೆದನು. ತನ್ನ ಬಳಿಗೆ ಬಂದ ಇವನ ಪ್ರಾಣವನ್ನು ಹೇಗೆ ತೆಗೆಯಲಿ ಹೀಗೆಂದು ಸಮುದ್ರರಾಜನು ಕೂಡ ಚಿಂತಿತನಾಗಿ ನಡುಗಿದನು. ಆಗ ಸಿದ್ಧಾಂಬಿಕೆ ಮತ್ತು ಅಲ್ಲೇ ನೆರೆದಿದ್ದ 14 ದೇವಿಯರು ಮಹೇಶ್ವರನೊಂದಿಗೆ ಪ್ರತ್ಯಕ್ಷರಾಗಿ ಅವನನ್ನು ಆಲಂಗಿಸಿಕೊಂಡು, ವೀರಾಗ್ರಣಿಯೇ, ದುಡುಕಬೇಡ. ತಿಳಿಯದೇ ಮಾಡಿದ ಪಾಪಗಳಿಗೆ ಪ್ರಾಯಶ್ಚಿತ್ತ ಉಂಟು. ಅವುಗಳಲ್ಲಿ ದೋಷವೇ ಇಲ್ಲವೆಂದು ಶಾಸ್ತ್ರಗಳಲ್ಲಿ ಹೇಳಲ್ಪಟ್ಟಿವೆ. ನೀನು ಶಾಸ್ತ್ರಗಳಿಗೆ ವಿರುದ್ಧನಾಗಿ ನಡೆಯಬಾರದು. ನಿನ್ನ ಬೆನ್ನ ಹಿಂದೆಯೇ ಓಡಿ ಬರುತ್ತಿರುವ ನಿನ್ನ ತಾತನನ್ನು ನೋಡಿದೆಯಾ? ಅವನು ಮಗು ಮಗನೇ ಎಂದು ಕೂಗಿ ಕರೆಯುತ್ತಾ ನಿನ್ನೊಡನೆ ತಾನೂ ಪ್ರಾಣತ್ಯಾಗಕ್ಕೆ ಸಿದ್ಧನಾಗಿ ಬರುತ್ತಿರುವನು. ವೀರನೇ, ನೀನು ದೇಹತ್ಯಾಗ ಮಾಡಿದರೆ ಭೀಮನು ಹಾಗೇ ಮಾಡುವನು. ಇದರಿಂದ ನಿನಗೆ ಮಹತ್ತರವಾದ ಪಾಪ ಉಂಟಾಗುವುದು. ಆದ್ದರಿಂದ ಇದನ್ನೆಲ್ಲ ವಿಮರ್ಶಿಸಿಕೊಂಡು ನಿನ್ನ ನಿರ್ಧಾರವನ್ನು ಬದಲಿಸಿ ದೇಹಧಾರಿಯಾಗಿರು. ಅಥವಾ ದೇಹವನ್ನು ತ್ಯಜಿಸಲೇಬೇಕೆಂಬುದು ನಿನ್ನ ದೃಢ ನಿರ್ಧಾರವಾಗಿದ್ದರೆ ಮತ್ತೊಂದು ವಿಷಯವನ್ನು ಹೇಳುತ್ತೇನೆ, ಕೇಳು. ಇನ್ನು ಸ್ವಲ್ಪ ಕಾಲದಲ್ಲಿಯೇ ಶ್ರೀಕೃಷ್ಣನಿಂದ ನಿನಗೆ ದೇಹ ವಿಯೋಗವಾಗಬೇಕೆಂದು ದೈವ ನಿರ್ಣಯ ಹೀಗಿದೆ. ಆ ಕಾಲವನ್ನು ನಿರೀಕ್ಷಿಸುತ್ತಿರು. ಸಾಕ್ಷಾತ್ ಮಹಾವಿಷ್ಣುವಿನಿಂದಲೇ ದೇಹಪಾತವಾಗುವುದು ಅತ್ಯಂತ ಮಹತ್ವದ ವಿಷಯ. ಆದುದರಿಂದ ಆ ಕಾಲದವರೆಗೆ ಕಾಯುವುದು ನಿನಗೆ ಶ್ರೇಯಸ್ಕರವಾಗುತ್ತದೆ. ಹೀಗೆಂದು ಹೇಳಿದರು. ಬಂಧುಗಳ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸರ್ವೇ ಜನಾಃ ಸುಖಿನೋ ಭವಂತು. ಜೈ ಶ್ರೀರಾಮ್.